ದೊಡ್ಡ ಮಳ್ಳ.
ಇನ್ನೊಂದ್ಸರಿ ಹೇಳು ಹೇಳು.
ಕಳ್ಳ ಸುಳ್ಳ.
ಏನಲೋ?
ನನ್ ಗಂಡ ಒಳ್ಳೆಯವರು.
ಯಾವ್ದೋ ಸ್ಕಿಟ್ ಮಾಡ್ದಂಗೆ ಆಯ್ತೈತಲ್ಲಪ್ಪ.
ಮಂಜಣ್ಣ ತುಂಬಾ ಒಳ್ಳೆಯವರು.
I love you too Nandini.
13 first night skit ಮಾಡಿದೀನಿ.
ರೀಲ್ಸ್ ಮಾಡಕ್ ನನ್ನ ಹತ್ರ ಬರ್ತೀಯಾ?
ಮಂಜುನ ಹೆಂಡತಿ ಮಹಾಮಿಲನದಲ್ಲಿ ಮಂಜುನ ಹೆಂಡತಿ.
ಅವ್ರು ಹೇಳಿದ್ದೆಲ್ಲ ಸುಳ್ಳು, ನನ್ ಗಂಡ ಒಳ್ಳೆಯವರು.
ದೊಡ್ಡ ಮಳ್ಳ ಕಳ್ಳ ಸುಳ್ಳ ಇವನೇ. ನಾನು 13 ಫಸ್ಟ್ ನೈಟ್ ಸ್ಕಿಟ್ ಮಾಡಿದೀನಿ ಮಂಜನ್ ಜೊತೆ.
I love you too Nandini.
ಯಾವ್ದೋ ಸ್ಕಿಟ್ ಮಾಡ್ದಂಗೆ ಆಯ್ತೈತಲ್ಲಪ್ಪ.
ಮಂಜಣ್ಣ ತುಂಬಾ ಒಳ್ಳೆಯವರು.
ಇನ್ನೊಂದ್ಸರಿ ಹೇಳು ಹೇಳು.
ಏನಲೋ? ರೀಲ್ಸ್ ಮಾಡಕ್ ನನ್ನ ಹತ್ರ ಬರ್ತೀಯಾ?
ದೊಡ್ಡ ಮಳ್ಳ.
ಇನ್ನೊಂದ್ಸರಿ ಹೇಳು ಹೇಳು.
ಕಳ್ಳ ಸುಳ್ಳ.
ಏನಲೋ?
ನನ್ ಗಂಡ ಒಳ್ಳೆಯವರು.
ಇಂದು ರಾತ್ರಿ 7:30ಕ್ಕೆ.